ದಿನಾಂಕ ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಐದರ ಸಚೇತನ ಚಟುವಟಿಕೆ. ಶೌರ್ಯ ಪ್ರಶಸ್ತಿ ವಿಜೇತ ನಮೋಜ ಯಶೋಗಾಥೆ. ಒಂದು ದಿನ ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್ ಎರಡರಂದು ದಂಪತಿ ತಮ್ಮ ಮಗನ ಜೊತೆ ಕಾವೇರಿ ತಟದಲ್ಲಿರುವ ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿದರು. ಒಳ ಹೋಗಬೇಕೆಂದು ಆ ಬಾಲಕ ಯಾಕೋ ಹಿಂದೇಟು ಹಾಕಿ ಕಾವೇರಿ ಮಡಿಲಲ್ಲಿ ಈಜಲು ತೆರಳಿದರು. ಜಲಕ್ರೀಡೆಯಲ್ಲಿ ಮಗ್ನನಾಗಿದ್ದಾಗ ತರಂಗಗಳ ನಡುವೆ ಆರ್ತನಾದವೊಂದು ಕೇಳಿ ಬಂತು. ನೋಡು ನೋಡುತ್ತಿದ್ದಂತೆ ಹೆಣ್ಣು ಜೀವ ನೀರಿನಲ್ಲಿ ಒದ್ದಾಡುತ್ತಿತ್ತು. ಆ ದನಿಯನ್ನು ಕೇಳಿದ ಆ ಬಾಲಕನಿಗೆ ಜೀವ ಧಸಕ್ಕೆಂದಿತು. ಆಕೆಯನ್ನು ಕಾಪಾಡಬೇಕೆಂದು ಹಠ ತೊಟ್ಟವನು. ವಯಸ್ಸು ಹನ್ನೆರಡು, ಹೆಸರು ಮನೋಜ. ತಕ್ಷಣ ಆಕೆಯ ಬಳಿಗೆ ತೆರಳಿದ. ಅವಳ ಜಡೆ ಹಿಡಿದು ಎಳೆದು ತಂದು ನದಿಯ ದಡಕ್ಕೆ ಮುಟ್ಟಿಸಿದ. ಆಕೆಯ ಉಸಿರು ನಿಧಾನವಾಗಿತ್ತು. ಚೈತನ್ಯವಿಲ್ಲದಂತೆ ಮಲಗಿದ್ದ ಅವಳು ಅಂಗವಿಕಲೆಯಾಗಿದ್ದಳು. ಹೀಗೆ ಚಿಕ್ಕ ವಯಸ್ಸಿನಲ್ಲಿಯೇ ಶೌರ್ಯ ಪ್ರಶಸ್ತಿ ಆತನಿಗೆ. ಗಣರಾಜ್ಯೋತ್ಸವದ ಸಂಭ್ರಮದಂದು ಭಾರತ ಸರ್ಕಾರ ರಾಷ್ಟ್ರೀಯ ಶೌರ್ಯ ಪ್ರಶಸ್ತಿ ನೀಡಿ ಗೌರವಿಸಿತು. ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಂದ ಚಿನ್ನದ ಪದಕ, ಪ್ರಶಸ್ತಿ, ಒಂದು ಲಕ್ಷ ನಗದು ಪಡೆದು ಬಂದವನಿಗೆ ಅಭಿನಂದನೆಯ ಮಹಾಪೂರವೇ ಹರಿದು ಬಂತು. ತಂದೆ ತಾಯಿಯರ ಆನಂದ ಪರಾಕಾಷ್ಠೆ ತಲುಪಿತು. ಇಷ್ಟಕ್ಕೆ ನಿಲ್ಲದ ಮನೋಜನ ಯಶೋಗಾಥೆ ಇದೀಗ ಮತ್ತೊಂದು ಹೊಳಪು ಪಡೆದುಕೊಂಡಿತು. ತನಗೆ ಸರ್ಕಾರ ನೀಡಿದ ಹಣವನ್ನು ಶೇಕಡಾ ಐವತ್ತರಷ್ಟು ಸಮಾಜ ಸೇವೆಗೆ ನೀಡಲು ಮುಂದಾದನು.